Precious people of God, I want to continue where I left. ನಿನ್ನಿನ ದಿವಸದಲ್ಲಿ ನಾನು ಅನೇಕ ಮಾಹಿತಿಯನ್ನು ನಿಮ್ಮ ಮಧ್ಯೆ ಹಂಚಿಕೊಂಡಿದ್ದೆ. ಯಾವ ರೀತಿಯಾಗಿ ದೇವರು ಮಾತಾಡ್ತಾನೆ, ಎಲ್ಲಿ ಮಾತಾಡ್ತಾನೆ, ಯಾವ ರೀತಿಯಾದ ಸಿದ್ಧತೆ ನಿಮಗೆ ಬೇಕು ಮತ್ತು ವಾಣಿಗಳಲ್ಲಿ ಪ್ರಾರ್ಥಿಸುವಂಥ ವಿಷಯದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಹೇಳಿದೆ. ಅನ್ಯ ಭಾಷೆ ಅಂತ ಕೆಲವರು ಕರೀತಾರೆ, ನಾನು ವಾಣಿಗಳು ಎಂಬುದಾಗಿ ಕರಿತೀನಿ, ಯಾಕಂದರೆ ದೇವರ ವಾಕ್ಯದಲ್ಲಿ ಹಾಗೆ ಬರೆಯಲ್ಪಟ್ಟಿದೆ. ಸ್ಪೀಕಿಂಗ್ ಇನ್ ಅದರ್ ಟಂಗ್ಸ್, ವಾಣಿಗಳು. ಏನಪ್ಪ ಈ ವಾಣಿಗಳು? ಯಾರು ಸೃಷ್ಟಿ ಮಾಡಿದ್ದು ಈ ವಾಣಿಗಳು? ಈ ಪ್ರಪಂಚದಲ್ಲಿ ಮನುಷ್ಯರು ಬಳಸುವಂಥದ್ದು ಐದು ಸಾವಿರಕ್ಕಿಂತ ಏಳು ಸಾವಿರ ಭಾಷೆಗಳಿದೆ. Commonly spoken language in this earth ಏಳು ಸಾವಿರ ಭಾಷೆಗಳು. Our God is so big. ದೇವರು ಬಹಳ ದೊಡ್ಡವನು. ಈ ಮನುಷ್ಯರ ಭಾಷೆಯಿಂದ ನೀವು ಉಪಯೋಗಿಸಿಕೊಂಡು ಕೆಲವೊಂದು ಸಂಗತಿಗಳು ದೇವರಿಗೆ ನೀವು ಪ್ರಾರ್ಥಿಸ್ಲಿಕ್ಕೆ ಆಗಲ್ಲ. Yes, you can pray, but there are certain things you cannot communicate. Okay, that's why God has given us a language of his kingdom. ತನ್ನ ರಾಜ್ಯದ ಭಾಷೆಯನ್ನು ದೇವರು ನಮಗೆ ಕೊಟ್ಟಿದ್ದಾನೆ. If you are born again, ನೀವು ನೂತನ ಸೃಷ್ಟಿಗಳಾಗಿದ್ದರೆ, ಪವಿತ್ರಾತ್ಮನನ್ನು ಹೊಂದಿಕೊಂಡಿದ್ದವರಾಗಿದ್ದರೆ, ದೇವರು ಈ ಭಾಷೆಯನ್ನು ನಿಮ್ಮ ಆತ್ಮದಲ್ಲಿ ಹಾಕಿದ್ದಾನೆ. The day you receive the Holy Spirit, the Holy Spirit came with his language. ಪವಿತ್ರಾತ್ಮನು ತನ್ನ ಭಾಷೆಯೊಂದಿಗೆ ನಿಮ್ಮಲ್ಲಿ ವಾಸ ಮಾಡ್ತಾನೆ. This language is resident in your spirit. ಈ ಭಾಷೆ ನಿಮ್ಮ ಆತ್ಮದಲ್ಲಿ ಇರುತ್ತೆ. You can bring out this language, you can exercise by praying in other tongues, by praying with the people of God who can pray in other tongues, who can operate this gift. Praise God. So you cannot appeal the mind of God with the limited language. ಈ ಮನುಷ್ಯರು ಬಳಸುವಂಥ ಕಡಿಮೆ ಪ್ರಮಾಣದ ಭಾಷೆಯಲ್ಲಿ ಅಷ್ಟು ದೊಡ್ಡ ದೇವರ ಮೈಂಡನ್ನು ಅಪೀಲ್ ಮಾಡೋಕ್ಕಾಗಲ್ಲ. ದೇವರು ಅರ್ಥ ಮಾಡ್ಕೊಳ್ತಾನೆ ನಿಮ್ಮ ಭಾವೋದ್ದಕ್ಕೆ, ಹೃದಯದ ಅಂತರದಲ್ಲಿ ಏನಿದೆ ಎಂಬುದಾಗಿ. ಆದರೆ ನೀವು ದೇವರ ಮೈಂಡನ್ನು ಕೆಲವೊಂದು ಸಾರಿ ಗ್ರಹಿಸ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು, ಅಥವಾ ದೇವರ ಆಲೋಚನೆನ ಈ ಭೂಮಿಗೆ ತರಬೇಕು ಅಂತ ಹೇಳಿದ್ರೆ you have to speak this mystery, ಈ ಒಂದು ರಹಸ್ಯವಾದಂಥ ಭಾಷೆ. ಯಾಕಂದರೆ ದೇವರ ವಾಕ್ಯ ಹೇಳುತ್ತೆ, ವಾಣಿಗಳಲ್ಲಿ ಪ್ರಾರ್ಥಿಸುವವನು ಯಾರಿಗೂ ತಿಳಿಯಲಾರದೆ ಅವನು ರಹಸ್ಯಗಳನ್ನು ಮಾತನಾಡ್ತಾನಂತೆ. He speaks mystery when you pray in other tongues. Mysteries concerning your future, mystery about your education, mystery about your health. And ಇದು ಬರೀ ರಹಸ್ಯ ಮಾತ್ರ ಅಂದ್ಕೊಳ್ಬೇಡ್ರಿ. ನೀವು ಏನನ್ನ ಮಾತಾಡ್ತೀರೋ ಇದರ ಅರ್ಥ ಕೂಡ ದೇವರು ತಿಳಿಸ್ಲಿಕ್ಕೆ ಶಕ್ತನು. God can also uh, interpret or he can bring, uh, you know, the interpretation of what you speaking. ನೀವು ಮಾತಾಡುವಂಥ ಆ ಭಾಷೆಯ ಅರ್ಥಗಳನ್ನು ಕೂಡ ನಿಮ್ಮ ಮನಸ್ಸಿಗೆ ತರ್ತಾನೆ. But first you have to pray in tongues. Then he will bring interpretation to your spirit if you ask him. Okay, this are all the spiritual things. ಇದು ಶಾರೀರಿಕವಾಗಿ ಎಕ್ಸ್ಪ್ಲೈನ್ ಮಾಡುವಂಥದ್ದಲ್ಲ, ಇದು ಆತ್ಮಿಕ ವಿಚಾರಗಳು. ಇದನ್ನು ನೀವು ಅಭ್ಯಾಸ ಮಾಡುವಾಗಲೇ, when you exercise this, you can understand the operations, the mechanism of the spirit inside you. All right. So the number one thing to, you know, not to be in confusion, number one thing, praying in tongues. When you pray in tongues, confusion, you, you are coming out of confusion. Confusion is a time killer. Delays are time killer. ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನಲ್ಲಿ ಸಿಕ್ಕಿಬಿದ್ದುಬಿಟ್ಟಿದ್ದಾರೆ. ಯಾವ ಕಾಲೇಜ್ಗೆ ಹೋಗ್ಬೇಕು, ಏನು ಎಜುಕೇಷನ್ ಮಾಡಬೇಕು, ಯಾರನ್ನ ಮದುವೆ ಆಗಬೇಕು, ಮದುವೆ ಆಗೋದು ದೇವ್ರ ಚಿತ್ತಾನೋ ಇಲ್ಲವೋ, ಇದೊಂದು ರೀತಿ ಕನ್ಫ್ಯೂಷನ್ನು. ಯಾವ ಊರಿಗೆ ಹೋಗ್ಬೇಕು, ಯಾವ ದೇಶಕ್ಕೆ ಹೋಗ್ಬೇಕು, ಯಾವ ದೇಶದ ವೀಸಾಗೆ ಅಪ್ಲೈ ಮಾಡಬೇಕು, ಓಕೆ, ನಾನು ಮುಂದೆ ಏನು ಮಾಡಬೇಕು ಜೀವಿತದಲ್ಲಿ. Confusion, confusion, confusion. People, this world is living in confusion. ಈ ಲೋಕದಲ್ಲಿ ಅನೇಕ ಜನರು ಕನ್ಫ್ಯೂಷನಲ್ಲಿ ಇದ್ದಾರೆ. Especially God's people are in confusion, so much confusion. Should I go to this church? Should I leave this church? Should I join other church? Should I, uh, you know, change my house? Should I buy this house? Should I invest here? So to come out of the confusion, it's very, very easy because you got the Holy Spirit. If you use this prayer language, God will reveal His predestination to you. ದೇವರು ತನ್ನ ಸೂಚಿತವನ್ನು ತೋರಿಸ್ಲಿಕ್ಕೆ ಹೋಗ್ತಾನೆ. It's all based on the knowledge. ನೋಡಿ, ನಿಮಗೆ ಜ್ಞಾನ, ದೇವರ ಜ್ಞಾನನ ಸಂಪಾದಿಸ್ಕೊಳ್ಳುವಂಥದ್ದು very very important. If you have no knowledge, then how can God guide you? So that's why I tell you, reading the Word of God is primary thing, number one thing you can do for yourself. If you don't know the Word, you don't know God's heart. ದೇವರ ಹೃದಯ ನೀವು ಗ್ರಹಿಸ್ಲಿಕ್ಕಾಗಲ್ಲ. It all begins when you start reading the scriptures, when you read the Word, when you study, when you meditate on the Word. That's where all these things begin. Okay? So the Word of God is God's idea, God's thought, God's will. It's His inspiration. It is His breath. Everything about God, it's in the Word of God, the character of God. You know, you can understand the movements of God when you study the Word of God. Okay? When you know the Word, You have the knowledge of God. You know, you can understand how God operates. ದೇವರು ಹೇಗೆ ಚಲಿಸ್ತಾನೆ, ಹೇಗೆ ಮಾತಾಡ್ತಾನೆ, ಹೇಗೆ ಯೋಚನೆ ಮಾಡ್ತಾನೆ, ದೇವರ ಆಲೋಚನೆಗಳೇನು, ಈ ಎಲ್ಲ ವಾಕ್ಯದಲ್ಲಿದೆ. ಈ ಈ ವಾಕ್ಯದ ಮುಖಾಂತರನೇ ದೇವರು ನಿಮಗೆ ಮಾತಾಡ್ತಾನೆ. ಹೇಗಂದರೆ ಒನ್ ಆಫ್ the thing ನಿಮಗೆ ಜ್ಞಾಪಕ ಪಡಿಸ್ತಾನೆ ಪವಿತ್ರ ಆತ್ಮ, ನೀವು ಓದಿರುವಂಥ ವಾಕ್ಯಗಳು ಸರಿಯಾದ ಸಮಯಕ್ಕೆ ಸರಿಯಾದ ಸಂದರ್ಭದಲ್ಲಿ. ಓಕೆ, ಇದಲ್ಲದೆ ದೇವರ ವಾಕ್ಯ ಹೇಳ್ತೆ, ವಾಣಿಗಳಲ್ಲಿ ಮಾತನಾಡುವವನು ಮನುಷ್ಯರ ಸಂಗಡ ಅಲ್ಲ, ಅವನು ದೇವರ ಸಂಗಡ ಮಾತಾಡ್ತಾನಂತೆ. When you pray to God, you know you are speaking mysteries. ಈ ರಹಸ್ಯಗಳು ನಿಮ್ಮ ಆರೋಗ್ಯದ ಕುರಿತಾಗಿ, ನಿಮ್ಮ ಭವಿಷ್ಯದ ಕುರಿತಾಗಿರ್ಬೋದು, ನಿಮ್ಮ ಮಕ್ಕಳ ಕುರಿತಾಗಿ, ಕೆಲಸ, business, and and about your visa, changing the job, and every mysteries that you are speaking. ಇಲ್ಲಿ ಪೂರ್ವ ನಿರ್ಣಯ ನೀವು ಕ್ರಿಯೆ ರೂಪದಲ್ಲಿ ತರ್ಬೋದು ಈ ವಾಣಿಗಳನ್ನು ಮಾತಾಡುವ ಮುಖಾಂತರ. ದೇವರಾತ್ಮನು ನನ್ನೆನ್ನೆ ಹೇಳಿದ ಹಾಗೆ ನಿಮ್ಮ ಸ್ಪಿರಿಟನ್ನು, ನಿಮ್ಮ ಮನುಷ್ಯಾತ್ಮವನ್ನು ಪ್ರೋಗ್ರಾಮ್ ಮಾಡ್ತಾನೆ. ದೇವರಾತ್ಮನ ಎಲ್ಲಿ ಮಾತಾಡೋದು? He speaks to your spirit, not to your sensory perspective, not your flesh, not to your senses, and not to your physical ears, to the ears of your spirit. ನಿನ್ನ ಆತ್ಮದ ಕಿವಿಗಳಿಗೆ ದೇವರು ಮಾತಾಡ್ತಾನೆ. ನಿನಗೆ ಆಟೋಮೆಟಿಕಲಿ ಅರ್ಥ ಆಗುತ್ತೆ. First thing you have to have the knowledge. Okay, ನೋಡಿ, ದೇವರ ವಾಕ್ಯ ರೋಮಾಪುರ ಹನ್ನೆರಡನೇ ಅಧ್ಯಾಯದಲ್ಲಿ ಹೇಳುತ್ತೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡವರಾಗಿದ್ದರೆ ಯಾವುದು ಒಳ್ಳೆಯದು, ಯಾವುದು ದೇವರ ಚಿತ್ತ ಅಂತ ನೀವೇ ಅರ್ಥ ಮಾಡ್ಕೊಳ್ತೀರ. When you unders when you read the word and renew your mind, the Bible says renew, that means exchange your thoughts with God's thoughts. ನಿನ್ನ ಆಲೋಚನೆಯನ್ನು ತೆಗೆದಿಟ್ಬಿಟ್ಟು ದೇವರ ಆಲೋಚನೆ ನಿನ್ನ ಮನಸ್ಸಿಗೆ ಸೇರಿಸ್ಕೊಂಡ್ರೆ ಯಾವುದು ಉತ್ತಮವಾದದ್ದು, ಯಾವುದು ದೇವರ ಆಲೋಚನೆ, ಯಾವುದು ದೇವರು ಮೆಚ್ಚುಗೆಯಾಗಿ ಇಷ್ಟಪಡ್ತಾನೆ, ಈ ಎಲ್ಲವನ್ನು ಕೂಡ ಪ್ರಿಯ ದೇವಜನರೇ ನೀವು ಅರ್ಥ ಮಾಡ್ಕೊಳ್ಬೋದು. The Bible says renewing your mind, renewing your mind. Okay, so for example, ನಿಮ್ಗೆ ಯಾವುದಾದ್ರೂ ಒಂದು ಬಣ್ಣದ ಬಗ್ಗೆ ಮೊದಲೇ ಜ್ಞಾನ ಇದ್ದರೆ, for example, I am wearing this blue T shirt, there is lot of greens behind me. Okay, you can see there is a lot of greeneries behind me. And in the same way, I can say that's green and this is brownish and this is blue. ನೀಲಿ ಬಣ್ಣ, ಅಲ್ಲಿರೋಂಥ ಎಲೆಗಳು, ಇದು ಹಸಿರು ಬಣ್ಣ. I can say all these things. How? Because I know what is green, I know what is brown, and I know uh, the sky is blue, and I can say what is blue. ಯಾಕೆ ನನಗೆ ಬಣ್ಣಗಳು ಪರಿಚಯ ಇದೆ. ಸೊ ಹಾಗೆ I no need confirmation, I no need to double check with others. This is this blue, is this brown, and is this white? No, because I have a knowledge about colors, so I can easily say which color is what.
ಯಾವ ಬಣ್ಣ ಯಾವುದು ಅಂತ ಹೇಳ್ಬೋದು, ಯಾಕಂದರೆ ಬಣ್ಣದ ಬಗ್ಗೆ ಜ್ಞಾನ ಇದೆ. ಹಾಗೆ ಕೂಡ ಒಂದು ಸಾರಿ ದೇವರ ವಾಕ್ಯ ನೀವು ಕಲ್ತ್ಕೊಂಡ್ರೆ it's easy for you to say this is God's will, this is not God's will, this is the way that I should go, and this is not the way that I should go. You can understand the things of God when you are educated in the Spirit. Praise God. I am just sharing a small nutshell. ಒಂದು ಚಿಕ್ಕದಾದಂಥ ಒಂದು ಸಂದೇಶ, ಅದು ದೊಡ್ಡ ಅರ್ಥ ಇದೆ. It will change your life if you go and get the knowledge of God. ದೇವರ ವಾಕ್ಯ ನೀನು ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ರೆ it will change your life. Your spirit is beautified. ನಿನ್ನ ಆತ್ಮಕ್ಕೆ ಒಂದು ಸೌಂದರ್ಯ, ನಿನ್ನ ಜೀವಿತಕ್ಕೆ ಸೌಂದರ್ಯ. ದೇವರೇನೆಲ್ಲ ಇಟ್ಟಿದ್ದಾನೋ ಪೂರ್ವ ನಿರ್ಧರಿತ ಮಾರ್ಗ, ಪೂರ್ವ ನಿರ್ಣಯದಲ್ಲಿ, ಅವೆಲ್ಲ ನಿನ್ನ ಜೀವಿತದಲ್ಲಿ ನೀನು ತರ್ಬೋದು. Okay, so when you pray in tongues also, you bring the will of God to this earth. No shortcuts. You can bring the will of God to this earth. This is very profound and important. Some believe in tongues and some don't believe in tongues. Some believe in this doctrine, some believe in man-made doctrine. ಆ, ನಮ್ಮಲ್ಲಿ ನಮ್ಮ ಸಿದ್ಧಾಂತದಲ್ಲಿ ಇದಿದೆ, ಅವರ ಸಿದ್ಧಾಂತದಲ್ಲಿ ಆ ಸಭೆಯಲ್ಲಿ ಇದಿದೆ. So let's believe the word of God. ದೇವರ ವಾಕ್ಯದಲ್ಲಿ ಏನು ಬರ್ದಿದೆಯೋ ಆ ಎಲ್ಲ ಸಿದ್ಧಾಂತಗಳಿಗಿಂತ ದೇವರ ವಾಕ್ಯನೇ ಸತ್ಯ. The word of God is our last bus stop. ಅದೇ ನಮ್ಮ ಕೊನೆ ನಿಲ್ದಾಣ. ಅದನ್ನು ಬಿಟ್ಟು ನಾವು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗೋದು ಬೇಡ ಪ್ರಿಯ ದೇವ ಜನರೇ. Whatever the word says and it so shall it be. ಅದೇನು ಹೇಳುತ್ತೋ ಅದು ಮಾತ್ರ ನೆರವೇರಲಿ, ಅದರಲ್ಲೇ ನಾವು ನಿಲ್ಲೋಣ. ಓಕೆ, ಪೂರ್ವ ನಿರ್ಧರಿತ ಮಾರ್ಗದಲ್ಲಿ very important. Confusions are time killer, delays are time killer. You can easily come out of this junction of confusions just by knowing the knowledge of God and by praying in tongues. You can understand. And one, number one thing, God talks to your spirit. Okay, ದೇವರು ನಿನ್ನ ಆತ್ಮಕ್ಕೆ ಮಾತಾಡ್ತಾನೆ, because man is a spirit. You are not just a flesh. If you see me talking, it's not me, it's my spirit talking through this jacket called flesh. Praise God. And I will come with more information. Have a blessed day, and this information will help you start praying in other tongues. If you don't know to pray, then comment me. I can help you and I can share some scriptures with you. And I, I definitely believe the Holy Spirit of God will reveal so much when you pray in tongues. There is a lot of benefits when you pray in tongues. The real preparation is when you pray in tongues. The, you know, that's where your spirit is activated. The, the, the will of God is activated. The informations in your spirit is activated when you pray in tongues. The Holy Spirit can program you. ಪವಿತ್ರಾತ್ಮ ನಿನ್ನನ್ನು ಸಿದ್ಧತೆ ಮಾಡ್ತಾನೆ. ನೀನು ವಾಣಿಗಳಲ್ಲಿ ಪ್ರಾರ್ಥಿಸುವಾಗ ನಿನಗೋಸ್ಕರ ಮುಂದಿನ ಹೆಜ್ಜೆಗಳನ್ನು ತಗೊಳ್ತಾನೆ. Praise God. And in next video, I want to tell you how to meet the Holy Spirit. How can you know this Holy Spirit? How can you, you know, understand His heartbeat, His thoughts? God bless you and have a wonderful day.